ಮೈಸೂರು ರಾಜರು MP ಆಗಿರುವಂಥ Yaduveer wadeyar ಅವರು ಅದ್ಭುತವಾದಂಥ ಮಗುವಿನ ನಾಮಕರಣದಲ್ಲಿ ಭಾಗಿಯಾಗ್ತಾರೆ. ಎಸ್ ಹೌದು, ಮಗನ ನಾಮಕರಣ, ಎರಡನೇ ಪುತ್ರನಿಗೆ ತುಂಬಾನೇ ಚೆನ್ನಾಗಿರುವಂಥ ಹೆಸರನ್ನು ಕೂಡ ಇಟ್ಟಿದ್ದಾರೆ Yaduveer wadeyar ಅವರು. ಎಲ್ರಿಗೂ ಕೂಡ ಖುಷಿಯಾಗಿದೆ. ರಾಣಿ ತ್ರಿಷಿಕಾ ಕುಮಾರಿ ಅವರ ಪ್ರೀತಿಯ ಎರಡನೇ ಮಗ, ಮುದ್ದಾದ ನಾಮಕರಣದ ಕ್ಷಣ ಅಂತ ಹೇಳ್ಬೋದು. ತುಂಬಾನೇ ಖುಷಿಯಿಂದ ಫೋಟೋಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅದ್ಭುತವಾಗಿ ಎಲ್ಲರೂ ಕೂಡ ಅಭಿಮಾನಿಗಳೆಲ್ಲರೂ ಕೂಡ ವಿಶ್ ಮಾಡಿದ್ದಾರೆ. ಮಗನಿಗೆ ಅರ್ಥವಾದಂಥ ಹೆಸರು ಯುಗಾಧ್ಯಕ್ಷ ಕೃಷ್ಣರಾಜ ಒಡೆಯರ್. ತುಂಬಾನೇ ಚೆನ್ನಾಗಿರುವಂಥ ಹೆಸರಲ್ವಾ, ಯುಗಾಧ್ಯಕ್ಷ ಅಂತ ಎಲ್ಲರೂ ಕೂಡ ಕರೆಯುವಂಥದ್ದು ಕೃಷ್ಣರಾಜ ಒಡೆಯರ್. ಸೊ ಅವರ ಒಂದು ಕುಟುಂಬದ ಹೆಸರಾಗಿರುತ್ತೆ ಮೂಲತಃ. ಯದುವೀರ್ ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಕಾರ್ಯಕ್ರಮವನ್ನು ತುಂಬಾನೇ ಖಾಸಗಿಯಾಗಿ ಮಾಡಿದ್ರು. ಇದರಲ್ಲಿ ಕೇವಲ ಸಂಬಂಧಿಕರು ಮಾತ್ರ ಭಾಗಿಯಾಗ್ತಾರೆ. ಈ ಪುಟ್ಟ ಕಂದನಿಗೆ ರಾಜಮಾತೆಯ ಆಶೀರ್ವಾದ ಅಂದ್ರೆ ಪ್ರಮೋದಾದೇವಿಯವರ ಆಶೀರ್ವಾದ ಕೂಡ ಸಿಕ್ಕಿದೆ. ಮೊದಲ ಮಗುವಿನ ಹೆಸರು ಆದ್ಯವೀರ್ ಅಂತ. ಇದೀಗ ತಮ್ಮನ ಹೆಸರನ್ನ ನೋಡಿ ಮತ್ತೆ ತಮ್ಮನನ್ನ ಮುದ್ದು ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ ಕ್ಷಣವನ್ನ, ಫೋಟೋವನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಬಹಳಷ್ಟು ಖುಷಿಯಾಗಿದ್ದಾರೆ ತ್ರಿಷಿಕಾ ಮೇಡಮ್ ಅವರು ಕೂಡ. ನೀವು ಕೂಡ ತಪ್ಪದೆ ಮೈಸೂರು ರಾಜರಿಗೆ ವಿಶ್ ಮಾಡೋದನ್ನ ಮರಿಬೇಡಿ. Mysuru Raja ಜೊತೆಗೆ MP ಕೂಡ ಆಗಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ, ಮೆಚ್ಚುಗೆಯೂ ಕೂಡ ಸಿಗ್ತಾ ಇದೆ. ಇದೇ ರೀತಿ ಚೆನ್ನಾಗಿಯೂ ಕೂಡ ಕೆಲಸವನ್ನ ಮುಂದುವರಿಸ್ಕೊಂಡು ಹೋಗ್ಲಿ. ಕುಟುಂಬದ ಜೊತೆ ಕೂಡ ಹೆಚ್ಚು ಸಮಯವನ್ನ ಕಳೆಯೋಕೆ ಇಷ್ಟಪಡ್ತಾರೆ. ಬಟ್ ಫ್ರೀ ಇಲ್ವಲ್ಲ, ಸೊ ಹೀಗಾಗಿ ಅಷ್ಟಾಗಿ ಸಮಯವನ್ನ ಕಳೆಯೋಕ್ಕಾಗೋದಿಲ್ಲ.